ಈ ಒಂದು ವಿಶೇಷವಾದ ದಿನ ಇದೇ ರೀತಿ ಅಭಿಮಾನ, ಪ್ರೀತಿ ಅಭಿಮಾನಿಗಳಲ್ಲಿ ಇದ್ದೇ ಇರುತ್ತೆ ಅನ್ನೋ ಒಂದು ವಿಶ್ವಾಸ ನನಗೆ.
ಯಾವ್ದಾದ್ರು ಹುಟ್ಟುಹಬ್ಬ ತುಂಬಾ ನೆನಪಿರುವಂಥದ್ದು ಯಾವ್ದಾದ್ರು ನಿಮ್ಮ ಜೊತೆ?
ಅಲ್ಲ, ಅವ್ರದ್ದು ಹುಟ್ಟುಹಬ್ಬ ಅಂತ ಮಾತ್ರ ಅಲ್ಲ, ಅವ್ರು ಪ್ರತಿದಿನ ಒಂದು ಹಬ್ಬದ ಥರನೇ ಒಂದು ಒಂದು ರೀತಿ ಸೆಲೆಬ್ರೇಟ್ ಮಾಡೋರು. ಸ್ಪೆಷಲಿ ಬರ್ತ್ಡೇ ಅಂತ ಏನು ಅವ್ರು ಕಾಯ್ತಾ ಇರೋರಲ್ಲ, ಪ್ರತಿದಿನ ಹಿ ಯೂಸ್ ಟು ಅಂದರೆ ಎಂಜಾಯ್ ಮಾಡೋದು ಅಥವಾ ಖುಷಿ ಖುಷಿಯಾಗಿರೋದು, ಸ್ನೇಹಿತರ ಜೊತೆ ಇರೋದು, ಮನೆಯವ್ರ ಜೊತೆಲಿ ಗಲಾಟೆ ಮಾಡ್ಕೊಳ್ಳೋದು, ಇವ್ ಇವೆಲ್ಲ ಇತ್ತು ಅವ್ರ ಲೈಫಲ್ಲಿ. ನಾವು ಜೊತೆಯಲ್ಲಿದ್ದಿದ್ದು ಇಪ್ಪತ್ತೇಳು ವರ್ಷ. ಬಟ್ ಆ ಇಪ್ಪತ್ತೇಳು ವರ್ಷದಲ್ಲಿ ನಾನು ಪ್ರತಿ ಒಂದು ದಿನ ಅವರಲ್ಲಿ ಅದೇ ಒಂದು ಜೋಶ್, ಅದೇ ಒಂದು ಎನರ್ಜಿ, ಅದೇ ಒಂದು ಆ ಆ ಮನುಷ್ಯರಲ್ಲಿ ನಮ್ಮ ಆ ಹೃದಯ ಅಥವಾ ಆ ಒಳ್ಳೆತನ ಇದ್ದಾಗ ಅದು ಮುಖದಲ್ಲೇ ಅದೊಂಥರ ಎದ್ದು ಕಾಣುತ್ತಂತೆ. ಅದೇ ರೀತಿ ಇತ್ತು ನಮಗೆ ಅವ್ರನ್ನ ದಿನ ನೋಡಬೇಕಾದ್ರೆ. ಪ್ರತಿದಿನ was a birthday for him.
So birthday celebration ಅಂದಮೇಲೆ ನಂಬಿಕೆ ಇತ್ತು ಅವ್ರಿಗೆ, ದೇವಸ್ಥಾನಕ್ಕೆ ಹೋಗೋದು ಹೋಗೋದಾಗ್ಲಿ ಈ ಥರದ್ದು ಏನಾದ್ರು ಮಾಡ್ತಾವ್ರೆ ಅಂತ ಹೇಗೆ?
ಅವ್ರಿಗೆ ಮೊದಲಷ್ಟು ಅಂದರೆ ನಂಬಿಕೆ ತುಂಬ ಇತ್ತು. ಬಟ್ ಹೋಗೋ ಅಭ್ಯಾಸ ಅದೆಲ್ಲ ಅಂದರೆ ಶೂಟಿಂಗ್ಸಲ್ಲಿ ಬ್ಯುಸಿ ಇರೋದ್ರಿಂದ ಅಷ್ಟು ಮೊದಲು ಹೋಗ್ತಾ ಇರಲಿಲ್ಲ. ಬಟ್ ನಮ್ಮ ಮದುವೆ ಆದಮೇಲೆ ಖಂಡಿತ ಹಬ್ಬ ಆಚರಿಸೋದು ಅಥವಾ ದೇವಸ್ಥಾನಗಳಿಗೆ ಹೋಗೋದು, ಪೂಜೆ ಮಾಡೋದು, ಇದೆಲ್ಲ ಸ್ವಲ್ಪ ಅವರೂ ಅಭ್ಯಾಸ ಮಾಡಿಕೊಂಡ್ರು.
ಸೊ ಎಲ್ಲ ಒಂದ್ ಕಡೆ ಆ ಮೊಮ್ಮಗನಲ್ಲಿ ಆ ಅಂಬರೀಷ್ ಅಣ್ಣ ಅವ್ರನ್ನ ಕಾಣ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡಿದ್ದೆ, ಮೊದಲ ಮಳೆ.
ಅಯ್ಯೋ, ಅವರು ಹೌದು, ಅವರೇನಾದರೂ ಇದ್ದಿದ್ರೆ ಅಷ್ಟು ಒಂದು ಸೆಕೆಂಡೇನು ಮೊಮ್ಮಗನ್ನ ಬಿಡ್ತಾ ಇರಲಿಲ್ಲ, ಅಷ್ಟು ಖುಷಿ ಪಡೋರು. ಯಾಕಂದರೆ ಮಕ್ಕಳು ಅಂದರೆ ಅವ್ರಿಗೆ ಎಲ್ರಿಗೂ ತಿಳಿದಿರೋ ವಿಷಯ, ಅಂಬರೀಷ್ ಅವ್ರಿಗೆ ಮಕ್ಕಳು ಅಂದರೆ ಪ್ರಾಣ.
ಹ್ಮ್
ಅದು ಸ್ವಂತ ಮೊಮ್ಮಗ ಅಂದಮೇಲೆ ಇನ್ನೆಷ್ಟು ಖುಷಿ ಖುಷಿಯಾಗಿದ್ರು. ಖಂಡಿತ ಅವರು ಎಲ್ಲಿಂದನೋ ಅವರು ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಹ್ಮ್ ಮೊಮ್ಮಗ ಹೇಗೆ?